ಸ್ವೀಟ್ ಒಗ್ಗರಣೆ ಅವಲಕ್ಕಿ ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ ಹೊರಗಡೆ ಹೋಗ್ಬೇಕೇನಾದರೂ ಮನೆಯಿಂದನೇ ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗುವ ಅನ್ನುವಂಥದ್ದು ಒಂದು ಸ್ವೀಟ್ ಐಟಮ್ ನಮ್ಮ ಅವಲಕ್ಕಿ. ಎಲ್ಲ ಟೈಮಿಗೂ ಹೆಲ್ಪ್ ಆಯ್ತದೆ. ಅದಲ್ಲದೆ ಏನಾದರೂ ಕೆಲಸ ಗಿಲ್ಸ ಮಾಡುವಾಗ ಟಿ ವಿ ಗಿವಿ ನೋಡುವಾಗ ಖಾಲಿ ಅಂತೂ ಇರೋದಿಲ್ಲ ನಮ್ಮ ಬಾಯಿ. ಆವಾಗ ಕುತ್ಕೊಂಡು ತಿನ್ನೋಕ್ಕೆ ಈ ಥರದ್ದು ಏನಾದರೂ ಮನೇಲೇ ಮಾಡಿಟ್ಕೊಂಡು ತಿನ್ನಬೇಕು ಅಂತ ಆಸೆ ಅಲ್ಲ ಎಲ್ರಿಗೂ. ಸೊ ಇವತ್ತು ನಾನು ಈ ಅವಲಕ್ಕಿನ ಟ್ರೈ ಮಾಡಿದೆ. ನಾ ಕಾವಲಿ ಕಾಯ್ತಾ ಇದ್ದಂಗೆ ಕೈನಲ್ಲೇ ಅದನ್ನು ಕ್ರಿಸ್ಪ್ ಆಗೋ ಥರ ಅವಲಕ್ಕಿನ ಫ್ರೈ ಮಾಡಿದೆ. ಇಲ್ಲಾದರೆ ತುಂಬ ಇದಾಗಿಬಿಡ್ತದೆ, ಒಂಥರ ಕತ್ತೋಯ್ತದೆ ಅಥವಾ ಅದು ಒಂಥರ ಸ್ಮೆಲ್ ಬರ್ತದೆ, ಬರ್ನ್ ಆಗಿದ್ದದು ಅಷ್ಟು ಟೇಸ್ಟ್ ಇರೋದಿಲ್ಲ. ಅದು ಆಗ್ತಾ ಇದ್ದಂಗೆ ಕಾವಲಿಲಿ ಅದೇ ಕಾವಲಿಲಿ ಅವಲಕ್ಕಿನೆಲ್ಲ ತೆಗೆದ್ಮೇಲೆ ಸ್ವಲ್ಪ ಎಣ್ಣೆ ಕಾಯಿಸಿ ಅದಕ್ಕೆ ನಮ್ಗೆ ಯಾವ ಥರ ಬೇಕು, ಯಾವ ಥರ ಡ್ರೈ ಫ್ರೂಟ್ಸ್ ಇಷ್ಟನೋ ಎಲ್ಲನೂ ಅದಕ್ಕೆ ಆ್ಯಡ್ ಮಾಡ್ಕೊಂಡೆ. ಅದರಲ್ಲಿ ಫಸ್ಟ್ ಶೇಂಗಾನ ಹುರ್ಕೊಂಡೆ, ಅದಾದಮೇಲೆ ಬಾದಾಮಿ, ಬಾದಾಮಿ ಆದಮೇಲೆ ಇವಾಗ ಗೋಡಂಬಿ ಅಥವಾ ಗೇರು ಬೀಜ ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡೆ. ಇದನ್ನು ಮಾಡ್ತಾ ಇರುವಾಗ ಅಮ್ಮನ ಹೆಲ್ಪ್ ತಗೊಂಡು ಅವ್ರ ಹತ್ರ ಹೇಳಿದೆ, ನಾನು ಹೆಂಗೆ ಹೆಂಗೆ ಡ್ರೈ ಫ್ರೂಟ್ಸ್ನ ನಿಮ್ಗೆ ಹುರ್ಕೊಡ್ತೀನ ಅಂದರೆ ಅದನ್ನು ಫ್ರೈ ಮಾಡಿಕೊಡ್ತೀನ, ಹಾಗೆ ನೀವು ಅದನ್ನು ಅವಲಕ್ಕಿ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ ಅಂತೇಳಿ. ಅವರು ಅಡಿಲ್ಲ ನೀನು ಮಾಡ್ಕೊ ತಕಬಾ ಅಂದರು. ಆಮೇಲೆ ಇಲ್ಲಿ ಒಣ ದ್ರಾಕ್ಷಿನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಾಯಿದ್ದೆ. ದ್ರಾಕ್ಷಿ ಅದು ಎಷ್ಟು ಆಯಿಲಲ್ಲಿ ದಪ್ಪ ಇರ್ತದೋ ಅಥವಾ ಅದು ಚೆನ್ನಾಗಿ ಫ್ರೈ ಆಗ್ತದೋ ಆವಾಗ ಅದರ ಟೇಸ್ಟ್ ಇನ್ನೂ ಚಲೋ ಇರ್ತದೆ. ಮತ್ತೊಂದೆಂತಂದರೆ ನಾನಿಲ್ಲಿ ತಗೊಂಡಿರೋ ಎಲ್ಲ ಡ್ರೈ ಫ್ರೂಟ್ಸ್ನ ಸ್ವಲ್ಪ ವಾಶ್ ಮಾಡ್ಕೊಂಡು ಅದನ್ನು ನೀಟಾಗಿ ಒಣಗಿಸ್ಕೊಂಡು ಆಮೇಲೆ ಯೂಸ್ ಮಾಡಿತ್ತು. ಈ ಪುಟಾಣಿ ಅದೆಲ್ಲ ಇವಾಗ ಹಾಕಿದ್ದು ನೀವು ನೋಡ್ಬೋದು, ಅದು ನಾನು ವಾಶ್ ಮಾಡಿರಲಿಲ್ಲ, ಆದರೆ ಅದು ಎಣ್ಣೆಲಿ ಹಾಕಿದ ತಕ್ಷಣ ಒಂಥರ ನೊರೆ ಥರ ಬರ್ತಿತ್ತು. ಆಮೇಲೆ ನಾನು ಅದು ಆಯಿಲೇ ಚೇಂಜ್ ಮಾಡಿದೆ. ಅದಾದಮೇಲೆ ಆಯಿಲ್ ಚೇಂಜ್ ಮಾಡ್ತಾ ಇದ್ದಂಗೆ ಮತ್ತು ನಂಗೆ ಅದು ಕೊಬ್ಬರಿ ಒಂದಿತ್ತು, ಒಣ ಕೊಬ್ಬರಿ ಹುರ್ಕೊಳ್ಳೋದಿತ್ತ. ಆಯಿಲ್ ಬಿಸಿ ಆಗ್ತಾ ಇದ್ದಂಗೆ ಕೊಬ್ಬರಿನ ಹುರ್ಕೊಂಡೆ. ಕೊಬ್ಬರಿ ಹುರಿವಾಗಲೂ ಸ್ವಲ್ಪ ಲಕ್ಷ್ಯ ಇರಬೇಕು, ಯಾಕಂದರೆ ಅದು ಒಂದು ಒಂಥರ ಕತ್ತೋದ ಥರ ಅನ್ನಿಸ್ತದೆ, ಆದರೆ ಒಂದು ಸಲ ಬೆಂದಿರೋದಿಲ್ಲ. ಸೊ ಅದಕ್ಕೆ ಅದನ್ನು ಸ್ವಲ್ಪ ಫ್ಲೇಮ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊತಾ ಇದ್ದರೆ ಆಯಿತು ಅಷ್ಟೇ. ಮತ್ತು ಈ ನಾನು ತಗೊಂಡಿರೋ ಈ ಕಾವಲಿ ಸ್ವಲ್ಪ ತೆಳು ಅದೇ, ಸೊ ಸ್ವಲ್ಪ ಬೇಗ ಇದಾಗ್ತಾಯಿತ್ತು. ಅದಾದಮೇಲೆ ಒಗ್ಗರಣೆಗೆ ಒಂದು ಒಂದು ಅಥವಾ ಒಂದು ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಆಮೇಲೆ ಒಂದು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಸಾಸಿವೆ, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಿಟ್ಟು, ಇದ್ರ ಜೊತೆನೇ ಲಾಸ್ಟಿಗೆ ಒಂದು ಸ್ವಲ್ಪ ಉಪ್ಪು. ಆಯಿಲ್ ಎಷ್ಟು ಬೇಕೋ ಅಷ್ಟು ತಗೊಂಡ್ರೆ ಸಾಕಾಯ್ತದೆ. ನಾವು ಇಲ್ಲಿಬ್ಬರಿಗೆ ಅಲ್ಲ, ಮತ್ತು ಜಾಸ್ತಿ ಆಯಿಲ್ ಬೇಡ ಅಂತೇಳಿ ನಾನು ಸ್ವಲ್ಪದ್ರಲ್ಲೇ ಇದು ಮಾಡ್ತಾಯಿದ್ದೆ. ಅದಾದಮೇಲೆ ಇದನ್ನು ತುಂಬ ಇದಾಗೋದು ಬೇಡ, ಸ್ವಲ್ಪ ಅರೋಮೆಟಿಕ್ ಬರೋ ತನಕ ಫ್ರೈ ಆದರೆ ಸಾಕು. ಅದಾದಮೇಲೆ ನಾನಿಲ್ಲಿ ಅಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಈ ಡ್ರೈ ಫ್ರೂಟ್ಸು ಮತ್ತು ಶೇಂಗಾ ಇದೆಲ್ಲ ಹಾಕಿ ಅವ್ರು ಕಲಸಿಟ್ಟಿದ್ರು ನೀಟಾಗಿ ಫಸ್ಟಿಗೆ. ಆಮೇಲೆ ಅದಕ್ಕೆ ಈಗ ನಾ ಹುರ್ಕೊಂಡಿದ್ದು ಒಗ್ಗರಣೆ ಇದೆಯಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೆ. ಇಲ್ಲಿ ಆ್ಯಡ್ ಮಾಡುವಾಗ ಅದು ಪೂರ್ತಿ ಹಾಕ್ಬೋದಿತ್ತು, ಆದರೆ ಆಯಿಲ್ ಜಾಸ್ತಿ ಅನ್ನಿಸ್ತದೆ ಮತ್ತು ಅದು ಉಪ್ಪಿನ ಅಂಶನೂ ಜಾಸ್ತಿ ಜಾಸ್ತಿ ಅನ್ನಿಸ್ತದೆ ಅಂದ್ಕೊಂಡು ನಾನು ಸ್ಪೂನಲ್ಲಿ ಎಷ್ಟು ಬೇಕೋ ಅಷ್ಟಷ್ಟೇ ಹಾಕ್ತಿದ್ದೆ. ಪೂರ್ತಿ ಇದನ್ನು ಹಾಕ್ಕೊಳ್ಳಿಲ್ಲ, ಅದು ನಮ್ಮ ಇಷ್ಟ, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಅದಾದಮೇಲೆ ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೆ, ಒಂದು ಮೂರು ನಾಲ್ಕು ಚಮಚ ತಗೊಂಡಿದ್ದೆ ಅನ್ನಿಸ್ತದೆ. ಸೊ ಸಕ್ಕರೆ ಪೌಡ್ರು ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟಿಗೆ ತಕ್ಕಂಗೆ. ಇದು ಸ್ವೀಟ್ನಿಂದನೇ, ಈ ಸಕ್ಕರೆಯಿಂದನೇ ಅದ್ರದ್ದು ಟೇಸ್ಟ್ ಅಲ್ವಾ, ಮತ್ತು ಪೇಪರ್ ಅವಲಕ್ಕಿ ಅಂತೀವಿ ನೋಡಿ. ಸೊ ಎಲ್ಲ ರೆಡಿ ಡನ್. ಅದಾದಮೇಲೆ ಲಾಸ್ಟಿಗೆ ಒಂದು ಸಲ ಅದನ್ನು ಲೋ ಫ್ಲೇಮಲ್ಲಿ ಕಾವಲಿ ಬಿಸಿ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ಹುರ್ಕೋಬೇಕು, ಯಾಕಂದರೆ ಅದ್ರ ಕ್ರಿಸ್ಪ್ನೆಸ್ ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ಅನ್ಸಿದ್ರೆ. ಆದರೆ ಹುರ್ಕೊಂಡ್ರೆ ಚಲೋ ಅದು ಟೇಸ್ಟ್ ಇರ್ತದೆ. ಯಾಕಂದರೆ ಒಂದೊಂದು ಸಲ ನಾವು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕ ತಿನ್ಬೋದು, ಅಥವಾ ಒಂದು ಎರಡು ದಿನ ತನಕ ಇಟ್ಕೊ ತಿನ್ಬೋದಲ್ಲ, ಅದಕ್ಕೆ. ನಂಗಂತೂ ಇದು ತುಂಬ ಇಷ್ಟ, ಆವಾಗವಾಗ ಮಾಡ್ಕೊಂಡು ತಿಂತಾ ಇರೋದೇ ಬಾಯಿ ಬೇಡ್ತದೆ ನಮ್ಮದು ಅಲ್ಲ. ಅದಾದಮೇಲೆ ಎಲ್ಲ ಸೆಟ್. ಸೊ ಈಗ ಚಹಾ ಸಂತಿ ಕುಡಿಯೋಕೆ ರೆಡಿ. ಬಾಯ್.